ಎಷ್ಟು ಅದರ ಆ, ಲಭ- ಸೌಲಭ್ಯಗಳು, ಅದರ ಜೊತೆ ಜೊತೆಗೆ ಎಷ್ಟು ಜಡ್ಡಿಲಿಂದ ನಾವು ಉಳಿತೀವಿ ಅಂತ ಹೇಳಿ ನಮ್ಮ ಪ್ರವಾದಿಯವರು ನಮಗೆ ತೋರಿಸಿದ್ದಾರೆ. ಆದ ಕಾರಣದಿಂದ ಆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸುನ್ನತ್ ಇಬ್ರಾಹಿಮಿ ಮಾಡ್ಸಕ್ಕೆ ಅಂತ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಬ್ಬರು ಮಾಡ್ಸಕ್ ಹೋಗ್ಬೇಕಂತ ದವಾಖಾನಿಗೆ ಹೋಗ್ಬೇಕಪ್ಪ. ಒಬ್ಬರು ದವಾಖಾನಿಗೆ ಒಂದು ಹುಡುಗ ಕರ್ಕೊಂಡು ಹೋಗ್ಬೇಕಂದ್ರೆ ಎರಡೂವರೆ ಸಾವಿರ, ಮೂರು ಸಾವಿರ, ಅದ್ರ ಜೊತೆ ಜೊತೆಗೆ ಒಂದು ನಾಲ್ಕೈದು ದಿವಸ ಗುಳಿಗೆ ಅದು ಅಂತ ಹೇಳಿ ಒಂದು ಐದು ಸಾವಿರ ಖರ್ಚು ಮಾಡ್ತಾರೆ. ಖರ್ಚು ಆಗ್ಬಾರ್ದು ಅಂತ ಹೇಳಿ ನಮ್ಮ ಹಿರಿಯರು, ನಮ್ಮ ತಾವರಗೇರಿಯ ಇದಕ್ಕೆ ಫೌಂಡೇಶನ್ ಅಂತ ಹೇಳಿದ್ರೆ ನಮ್ಮ ಮರ್ಹೂಮ್ ಸೈಯದ್ ಹಮಾನ್, ನಮ್ಮ ನಾದಿರ್ ಪಾಷಾ ಮುಲ್ಲಾ ಸಾಹೇಬರು, ಅವ್ರ ಜೊತೆ ಕುಂತು ನಾವು ಮಾತಾಡಿ ಆ ನಂತರ ಇವೆಲ್ಲ ಕೆಲಸಗಳು ಚಾಲು ಮಾಡಿದ್ವಿ. ಅವ್ರು ಎಲ್ಲ ಹುಡುಗರು ನಮ್ಮ ಜೊತೆಗೆ ಇದ್ದಾರೆ, ಇದ್ದು ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಏನ್ ಪ್ರಯೋಜನ ಅಂತ ಹೇಳಿದ್ರೆ, ಒಂದು ಎಲ್ಲರಿಗೆ ಸಹಾಯ ಆಗುತ್ತೆ. ಯಾಕಂತ ಹೇಳಿದ್ರೆ ಒಬ್ಬೊಬ್ರಿಗೆ ಮಾಡ್ಸಕ್ ಜಾಸ್ತಿ ಆಗುತ್ತೆ ಅಂತ ಹೇಳಿ, ಆಮೇಲೆ ಬಡವರಿಗೆ ಆಗಂಗಿಲ್ಲ. ಒಬ್ಬೊಬ್ರು ಏನ್ ಮಾಡ್ಬಿಡ್ತಾರ, ಏ ಇಲ್ಲಿ ತಡಿ ಸ್ವಲ್ಪ ನಂತಲ್ಲಿ ಖರ್ಚಿಲ್ಲ, ನಂತಲ್ಲಿ ಸಾವಿರ ರೂಪಾಯಿ ಇಲ್ಲ, ಎರಡ್ ಸಾವಿರ ರೂಪಾಯಿ ಇಲ್ಲ ಅಂತ ಹೇಳಿ ಒಬ್ಬೊಬ್ಬ ಹುಡುಗ ಏನಪ್ಪಾ ಅಂದ್ರೆ ಹನ್ನೆರಡು ವರ್ಷದಿಂದ ಮೊನ್ನೆ ಒಂದು ಎರಡು ಮೂರು ವರ್ಷ ಮುಂಚೆ ಹದಿಮೂರು ವರ್ಷ ಹುಡುಗ ಹದಿಮೂರು ವರ್ಷ ತನಕ ಬಿಟ್ಟಾರ. ಯಾಕೆ ಇಲ್ಲಿ ಮ- ಇವತ್ತು ಮಾಡಿಸ್ಬೇಕು ನಾಳೆ ಮಾಡಿಸ್ಬೇಕಂತ ಮಾಡ್ಕೊಂತ ಇದ್ದೀವ್ರಿ, ಅದು ಆಗ್ಲಿಲ್ರಿ ಅಂತ ಅದು ಬಿಟ್ಟು ಬಿಡ್ತಾರ. ನಮ್ಮ ಪ್ರವಾದಿಗಳು ಹೇಳ್ತಾರೆ, ಎಷ್ಟು ಜಲ್ದಿ ಆಗ್- ಆಗುತ್ತೆ ಅಷ್ಟು ಜಲ್ದಿ ಖತನ ಮಾಡಿಸ್ಬಿಡ್ಬೇಕು. ಈಗಂದ್ರೆ ಮೊದಲು ಮೊದಲಂಗಿಲ್ಲ. ಈಗ ಮೊದಲಂದ್ರೆ ಏ ಇಲ್ಲಪ್ಪ ಮೂರು ವರ್ಷ ಮುಗಿಬೇಕು, ನಾಲ್ಕು ವರ್ಷ ಮುಗಿಬೇಕು ಅಂತ ಅವು ತಲೆ ಕುಂತು ಬಿಟ್ಟಾವ. ಸ್ವಲ್ಪ ಮಂದಿಗೆ ಅದನ್ನು ಕುಂತು ಬಿಟ್ಟಾವ. ಏನಂದ್ರೆ ನೈ ಈ ಈ ತೀನ್ ಸಾಲ್ ಮೇ ಲಗ್ ಗಯಾ ಈಗ ತೀನ್ ಸಾಲ್ ಮೇ ಲಗ್ ಗಯಾ ತೋ ತೀನ್ ಸಾಲ್ ಮೇ ನಹೀ ಕರ್ನಾ. ಮೂರು ಸಾ ಮೂರು ವರ್ಷ ಹತ್ತು ಬಿಟ್ರೆ ಮಾಡಬಾರ್ದು ಅಂತ ಏನಾರ ಆಯ್ತಾ? ಇಲ್ಲ, ಹಂಗೇನಿಲ್ಲ. ಅದು ನಮ್ಮ ಮಾನಸಿಕ ನಮ್ಮ ತಲೆಯಲ್ಲಿ ಅಲ್ಲಿ ಕುಂತು ಬಿಡುತ್ತೆ. ಎರಡು ವರ್ಷ ಆಗೈತ್ರಿ, ಮೂರು ವರ್ಷ ಹತ್ತೈತ್ರಿ, ಮೂರು ವರ್ಷ ವರ್ಷದಾಗ ಹುಟ್ಟಿದ್ರ ಒಂದ್ ಸ್ವಲ್ಪ ಮಂದಿ ಏನ್ ಮಾಡ್ಬಿಡ್ತಾರ, ಇಲ್ರಿ ಮಂಗಳವಾರ ಹುಟ್ಟಿ ಅಂದ್ರೆ ಅದಕ್ಕೆ ಮಾಡಬಾರ್ದು, ಬುಧವಾರ ಹುಟ್ಟಿ ಅಂದ್ರೆ ಅದಕ್ಕೆ ಮಂಗಳವಾರ ಸತ್ರ ಎಲ್ಲ ಆಲೋಚನೆ ಮಾಡ್ಬೇಕು. ಒಂದೇ ತರಹದ ಆಲೋಚನೆಯಲ್ಲಿ ಇರಬಾರ್ದು. ನಾವು ಎಲ್ಲ ಆಲೋಚನೆ ಮಾಡಬೇಕು. ನಮ್ಮ ಧರ್ಮ, ನಮ್ಮ ಇಸ್ಲಾಂ ಧರ್ಮ ಏನ್ ಹೇಳುತ್ತೆ ಅದರ ಪ್ರಕಾರನೇ ನಾವು ನಮ್ಮ ಜೀವನವನ್ನು ನಡೆಸಬೇಕು. ಅದಕ್ಕೆ ಇವು ತೆಗಿ ಮೊದಲು ನಮ್ಮ ತಲೆಯಲ್ಲಿ ತೆಗೀರಿ. ಹೊಟ್ಟೆಯಲ್ಲಿ ಹೊಟ್ಟೆಯಲ್ಲಿ ಮಾಡಿಸಬಾರ್ದು. ಯಾರು ಮುಫ್ತಿ ಸಾಹೇಬ್ ಹೇಳಿಲ್ಲ. ಯಾರ ಹೇಳ್ಯಾರ? ನೀವೇ ಮಾಡ್ಕೊಂಡಿದ್ದಾರೆ. ಹಂಗೇನು ನಮ್ಮ ಇಸ್ಲಾಂ ಧರ್ಮದಲ್ಲಿ ಇಲ್ಲ. ಆದ ಕಾರಣದಿಂದ ಒಳ್ಳೆ ಕಾರ್ಯಕ್ರಮ ಇದೆ, ಮಾಡ್ಕೋಬೇಕು. ಎಲ್ಲರೂ ಕೂಡಿ ದುವಾ ಮಾಡಿ ಈ ಕಮಿಟಿ ಇದೇ ತರಹ ನಡೀಲಿ ಅಂತ ಹೇಳಿ. ಯಾಕಂದ್ರೆ ನಿಮ್ಮ ಆಶೀರ್ವಾದ, ನಿಮ್ಮ ದುವಾ ಹೆಸರಿಗಷ್ಟೇ ನಾವು ಕಮಿಟಿ ಅಂತ ಒಂದು ಒಂದು ಸಂಸ್ಥೆ ಮಾಡ್ಕೊಂತೀವಿ ವಿನಃ ಎಲ್ಲ ಏನ್ ಮಾಡ್ಬೇಕಂತ ಹೇಳಿದ್ರೆ ಎಲ್ಲ ನಿಮ್ಮ ಶಕ್ತಿ, ನಿಮ್ಮ ಬೆನ್ನೆಲುಬು, ನೀವು ನಮ್ಮ ಎಲ್ಲರ ಹಿಂದೆ ಬೆನ್ನೆಲುಬಾಗಿ ನಿಂತ್ರೇನೆ ಅದು ಕಮಿಟಿ ಒಂದು ಸಾಹಸ ಮಾಡಬಹುದು, ಒಂದು ಕೆಲಸ ಮಾಡಬಹುದು. ಆದ್ರೆ ಕಮಿಟಿ ಮುಂದೆ ಬಿಟ್ಟು ನಾವು ಏ ಬನ್ನಿ ಬಾರಿ ಇಂತಡಲ್ಲಿ ಕಾಲಿಲ್ಲ ಅಂತ ಹೇಳ್ಬಿಟ್ರೆ ಕಾಲಲ್ಲಿ ಬಿಡ್ತಾರೆ. ಇವೆಲ್ಲ ಆಗ್ಬಾರ್ದು. ಯಾಕಂದ್ರೆ ಒಳ್ಳೆ ಕೆಲಸ ಮಾಡಕ್ ನಾವು ನಿಂತ್ವಿ ಅಂದ್ಮೇಲೆ ಒಳ್ಳೆ ಕಾರ್ಯಕ್ರಮ ಆಗ್ಬೇಕು, ಒಳ್ಳೆ ಕೆಲಸ ಆಗ್ಬೇಕು. ಇದನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೆ ಈ ಕಮಿಟಿ ಕಡೆಯಿಂದ.
ಒಂದು ಎರಡು ಸಾಲಿ, ಯಾಕಂದ್ರೆ ಕನ್ನಡ ಇಂಗ್ಲಿಷ್ ಓದ್ಸಕ್ಕೆ ನಾವು ಬಹಳ ಪುಸ್ತಕದಿಂದ ಓಡಾಡಕತ್ತೀವಿ. ಆದ್ರೆ ನಮ್ಮ ಕುರಾನ್ ಓದೋದು ನಮ್ಮಲ್ಲಿ ಹುಡುಗರಿಗೆ ಬಹಳ ಹುಡುಗರಿಗೆ ಬರಂಗಿಲ್ಲ. ಹುಡುಗರಿಗೆ ಬಿಟ್ರೆ ನಮಗೆ ಬರಂಗಿಲ್ಲ, ಸಣ್ಣ ಹುಡುಗರಿಗೆ ಬಿಟ್ರೆ ನಮಗೆ ದೊಡ್ಡದಾಗಿ ಬ- ಬರಂಗಿಲ್ಲ. ಆದ ಕಾರಣದಿಂದ ಎರಡು ಸಾಲಿಗೆ ಮಲ್ಲಾರೋಣಿಯಲ್ಲಿ ಎರಡು ಸಾಲಿನೂ ಚಾಲು ಇದ್ದಾವೆ. ಇನ್ಶಾಲ್ಲ ಇದೇ ತರ ತಾವೆಲ್ಲರೂ ಅವ್ರ ಸಾಥ್ ಕೊಡ್ರಿ, ಅವ್ರ ಜೊತೆ ಇರ್ರಿ. ಇನ್ಶಾಲ್ಲ ಈ ಕಮಿಟಿ ಇನ್ನು ಮುಂದೆ ಹೋಗಿ ನಾವು ಮದ್ವಿ ಮಾಡ್ಬೇಕಂತ, ಬಡವರು ಮದ್ವಿ ಮಾಡ್ಬೇಕಂತನೂ ನಮ್ಮ ತಲೆಯಲ್ಲಿ ಇದೆ. ಆದ್ರೆ ಅದಕ್ಕೂ ಬಹಳಷ್ಟು ಹಣ ಬೇಕು, ಬಹಳಷ್ಟು ಖರ್ಚು ವೆಚ್ಚ ಇರ್ತದೆ. ಆದ ಕಾರಣದಿಂದ ತಾವುಗಳು ಇದು ಪ್ರೋಗ್ರಾಮ್ ಏನಾಗತ್ತೆ, ಈ ಖತ್ನಾ ಪ್ರೋಗ್ರಾಮ್ ಏನಾಗುತ್ತೆ ಎಲ್ಲರಿಗೂ ನೀವು ನಿಮ್ಮ ಊರಲ್ಲಿ ತಿಳಿಸ್ಬೇಕು. ಯಾಕಂದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿ ಊರಲ್ಲಿ ಸಾಲಿ ನಡ್ದತ್ತ, ಊರಲ್ಲಿ ಸ್ಕೂಲ್ ನಡ್ದೈತೆ, ಅವ್ರಿಗೆ ಏನಾರ ಸ್ವಲ್ಪ ಖರ್ಚು ಮಾಡ್ಬೇಕು, ಅವ್ರಿಗೆ ಏನಾರ ಕೊಡ್ಬೇಕಂತೇಳಿ ಇಲ್ಲ ಕೊಡ್ತೀರಿ, ಅಲ್ಲಿ ಕೊಡ್ಬೇಕು ಅಲ್ಲಿ. ಏ ಈ ಸಲ ಏ ಬೇಡ ಬೇಡ, ಆ ಸಲ ಕೊಡ್ಬೇಕಂತ. ಮೊದಲು ನಾವು ನಮ್ಮ ಕಂಡೀಷನ್, ನಮ್ಮ ಮನೆ ಗಟ್ಟಿ ಮಾಡ್ಕೋಬೇಕು, ನಮ್ಮ ಸಾಲಿ ಗಟ್ಟಿ ಆಗ್ಬೇಕು, ಆ ನಂತರ ಬೇರೆ ತಲೆ ಆಲೋಚನೆ ಮಾಡ್ಬೇಕು. ಅದಕ್ಕಾಗಿ ಅವೆಲ್ಲ ತಲೆಯಲ್ಲಿ ಏನಾರು ಇದ್ರೆ ಇವೆಲ್ಲ ತೆಗೆದು ಈ ಕಮಿಟಿ ಏನು ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದ್ರ ಜೊತೆ ಜೊತೆ ಖತ್ನಾ ಜೊತೆ ಜೊತೆಗೆ ಬಡವರಿಗೆ ಸಹಾಯ ಮಾಡ್ತಾ ಇದೆ. ಮದುವೆಗೆ ಕೆಲಸ ಯಾರ್ಯಾರು ಸ್ವಲ್ಪ ಏನಾದ್ರೇನು ಆ ಒಮ್ಮೆ ಮದುವೆ ಮಾಡ್ತಾರೆ, ಎಲ್ಲ ಇಲ್ಲ ಕೊಟ್ಟಾರ ಇನ್ ಇಂಥರದ.
ಮುಂದೆ ಸೇರ್ತಕ್ಕಂಥ ಅನೇಕ ಗ್ರಂಥಗಳಿದ್ದಾವೆ. ಇವತ್ತು ಬೈಬಲ್ ಇರ್ಬೋದು, ಪುರಾಣ ಇರ್ಬೋದು, ಎಲ್ಲ ಗ್ರಂಥಗಳು, ಎಲ್ಲ ಧರ್ಮ ಗ್ರಂಥಗಳು ಕೂಡ ಮಾನವ ಜನಾಂಗಕ್ಕೆ ಒಳ್ಳೆಯ ಸಂದೇಶವನ್ನು ಸಾರಿದ್ದಾವೆ. ಅದರಲ್ಲಿ ಕುರಾನ್ ಏನಿದೆ, ಮನುಷ್ಯನಿಗೆ ವೈಜ್ಞಾನಿಕವಾಗಿ ಇವತ್ತು ಎಲ್ಲ ರೀತಿಯಿಂದ ಸರ್ವಶ್ರೇಷ್ಠ ಗ್ರಂಥ, ಮನುಷ್ಯನ ಆಯುಷ್ಯವನ್ನು ವೃದ್ಧಿ ಮಾಡಿಸ್ತಕ್ಕಂಥ ಗ್ರಂಥ ಯಾವುದಾದ್ರು ಇತ್ತಂದ್ರೆ ಅದು ವೈಜ್ಞಾನಿಕವಾಗಿರ್ತಕ್ಕಂಥ ಗ್ರಂಥ ಅಂದ್ರೆ ಕುರಾನ. ಇವತ್ತು ಕುರಾನ್ದಲ್ಲಿ ಏನಿದೆ, ಮನುಷ್ಯನ ಬದುಕು, ಮನುಷ್ಯನ ಜೀವನ, ಮನುಷ್ಯನ ಆರೋಗ್ಯ ಹೇಗೆ ಕಟ್ಟಿಕೊಳ್ಬೇಕಂತೇಳಿ ಕುರಾನ್ದಲ್ಲಿ ತೋರಿಸ್ತಾರೆ. ಇವತ್ತು ಯಾಕಂದ್ರೆ ಇವತ್ತು ಕತ್ನ ಮಾಡ್ತಕ್ಕಂಥ ಕಾರ್ಯಕ್ರಮ ಎಷ್ಟೊಂದು ಶ್ರೇಷ್ಠ ಅದಂದ್ರೆ ಹೇಳ್ತೀನಿ. ಒಂದ್ಸಲ ಬೆಂಗಳೂರಲ್ಲಿ, ಬೆಂಗಳೂರಿಗೆ ಫೇಮಸ್ ಡಾಕ್ಟ್ರು, ಅಂಡ್ರಾಲಜಿಸ್ಟ್ ಡಾಕ್ಟರ್ ವಾಸನ್ ಅಂತೇಳಿ, ವಾಸನ್ ಅವರು ಇವತ್ತು ಒಬ್ರು ಮಗುಗೆ ಏನೋ ಆ ಜನನಾಂಗಕ್ಕೆ ಏನಾರು ಆದಾಗ ಅಲ್ಲಿ ಏನಾದ್ರು ಇಲ್ಲ, ಇದನ್ನ ಕತ್ನ ಟೈಪ್ ಮಾಡ್ಬೇಕಾಗತ್ತ ಅಂದ್ರು. ಏ ಬ್ಯಾಡ್ರಿ, ನಮ್ಮ ಧರ್ಮಕ್ಕೆ ವಿರೋಧ ಆಗುತ್ತದು ಅಂತ ಅಂದ್ಲು. ಆ ವಿರೋಧ ಅಲ್ಲದು, ನಿನ್ನ ಮಗುವಿನ ಶರೀರ ಜನನಾಂಗ ಸರಿಯಾಗಿ ಉಳಿಬೇಕಾಗಿತ್ತಂದ್ರೆ ಅದು ಕತ್ನ ಮಾಡ್ತಕ್ಕಂಥದ್ದು ಅನಿವಾರ್ಯ ಅಂತ ಹೇಳಿದ್ರು. ಅದಕ್ಕೇನು ಸಂಬಂಧ ಇಲ್ಲ ಅಂತ ಹೇಳಿ ಮನವೊಲಿಸಿ ಇವತ್ತು ಮಾಡಿದ್ರು. ಯಾಕಂದ್ರೆ ಈ ಒಂದು ಕತ್ನ ಇದರಿಂದ ಮನುಷ್ಯನ ಒಂದು ದೇಹದಲ್ಲಿ ಆರೋಗ್ಯವಂತ ಇವತ್ತು, ಯಾಕಂದ್ರೆ ಒಂದು ವೈಜ್ಞಾನಿಕವಾಗಿದೆ, ತಾಯಿ ಅಂತಿದ್ರಿ ತಪ್ಪು ತಿಳ್ಕೊಬೇಡ್ರಿ, ಮನುಷ್ಯನಲ್ಲಿ ಗುಡ್ ಮೊಟಾಲಿಟಿ ಹುಡ್ತಾವ, ಗುಡ್ ಒಳ್ಳೆಯ ಆರೋಗ್ಯವಂತ ಮಕ್ಕಳು ಹುಡ್ತಾರೆ. ಯಾಕಂದ್ರೆ ಆರೋಗ್ಯವಂತ ವೀರಾಣು ಮತ್ತು ಮನುಷ್ಯನಿಗೆ ಬ- ಒಂದು ಸುಂದರವಾದ ಮಗು ಹುಟ್ಟಬೇಕಾದ್ರೆ, ಒಂದು ಒಬ್ಬ ಸದೃಢವಾದ ಮಗು ಹುಟ್ಟಬೇಕಾದ್ರೆ ಅಲ್ಲೇ ಗುಡ್ ಮೊಟಾಲಿಟಿ ಬೇಕು, ಆರೋಗ್ಯವಂತ ಬೀರಾಣು ಬೇಕು. ಆ ಈ ಒಂದು ಕತ್ನ ಇದರಲ್ಲಿ ಅದು ಒಳ್ಳೆ ಇವತ್ತು ಮಕ್ಕಳನ್ನು ಕೊಡ್ತಕ್ಕಂಥದ್ದು, ಮನುಷ್ಯನಿಗೆ ಆಯುಷ್ಯ ಕೊಡ್ತಕ್ಕಂಥದ್ದು. ನೀವು ಉಣ್ತಕ್ಕಂಥ ಆಹಾರ ಕೂಡ, ಹಬ್ಬಗಳನ್ನ ಏನ್ ಮಾಡ್ತೀರಿ, ಹಬ್ಬಗಳು ಕೂಡ ನೀವು ವೈಜ್ಞಾನಿಕವಾಗಿ ಇವತ್ತು ಚೆಂದಾಗಿ ಇವತ್ತು ಏನ್ ಆಹಾರ ಊಟ ಮಾಡೋಕ್ಕೂ ಮಾಡ್ತೀರಿ. ಅದೇ ರೀತಿಯಾಗಿ ಇವತ್ತು ಇವತ್ತು ನಮ್ಮ ಹುಟ್ಟುತ್ತಾರೆ ನಮ್ಮ ಗೆಳೆಯರು. ಅದಕ್ಕ ಇವತ್ತು ಧರ್ಮವೋ ರಕ್ಷಿತೆ ರಕ್ಷಿತೆ ಅಂತಾರ. ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳ್ತಾರ. ಅದಕ್ಕೆ ಧರ್ಮದ ಪಾಲನೆ ಪ್ರತಿಯೊಬ್ಬರು ಮಾಡೋಣ. ನಾವೆಲ್ಲರೂ ದೇಶವಾಸಿಗಳೇ. ಇವತ್ತು ರಾಜಕಾರಣಿಗಳು ಏನ್ ಮಾಡ್ತಾರೆ, ಸುಮ್ಮನೆ ಧರ್ಮದ ಆಧಾರ ಆಧಾರದಲ್ಲಿ ಇವತ್ತು ದೇಶ ಕಟ್ಟಲಿಕ್ಕೆ ಕೊಟ್ಟಿದ್ದಾರೆ. ಆ ರೀತಿಯಲ್ಲ, ನಾವೆಲ್ಲರೂ ಭಾರತೀಯ, ನಾವು ಧರ್ಮವನ್ನು ರಕ್ಷಣೆ ಮಾಡೋಣ, ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸಮಾಜ ಎಲ್ಲ ಚಿಕ್ಕ ಪುಟ್ಟ ಈ ಸಮಾಜದಾಗ ಎಲ್ಲರೂ ಇರ್ತಾರೆ. ಅವರೆಲ್ಲರಿಗೂ ಒಂದಿಷ್ಟು ಆರ್ಥಿಕವಾಗಿ ಸದೃಢ ಇರ್ಲಾರ್ದಂಗೆ ಈ ತರ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ. ಸಮಾಜ ಎಲ್ಲ ರೀತಿಯಿಂದ ಮುಂದೆ ಬರಬೇಕಾದ್ರೆ ನೀವೆಲ್ಲ ಒಂದು ಒಗ್ಗಟ್ಟು ಒಂದು ಪ್ರದರ್ಶನ ಮಾಡಬೇಕು. ಅದೇ ರೀತಿಯಾಗಿ ಈ ಉಳಿದ ಎಲ್ಲ ಸಮಾಜ, ಈ ಚಂದ್ರ ಅವರು ಹೇಳಿದ್ರು, ಎಲ್ಲದರಿಂದಲೂ ಧರ್ಮ ನಾವು ರಕ್ಷಣೆ ಮಾಡಿದ್ರೆ ನಮ್ಮ ರಕ್ಷಣೆ ಮಾಡುತ್ತೆ ಅಂತೇಳಿ. ನಾವು ನಾವು ಚೆನ್ನಾಗಿರ್ಬೇಕು, ನಮ್ಮ ಜೊತೆ ನಮ್ಮ ಪಕ್ಕದವರು ಚೆನ್ನಾಗಿರ್ಬೇಕು ಅಂದಾಗ ಮಾತ್ರ ನಾವೆಲ್ಲ ಸಮಾಜವಾಗಿ ಒಂದೇ ತರ ನೋಟ ನೋಡ್ದಂಗಾಗುತ್ತೆ, ಎಲ್ಲ ಅಭಿವೃದ್ಧಿನೂ ಕಾಣ್ಬೋದು. ಮುಖ್ಯವಾಗಿ ಇದೆಲ್ಲ ಸಮಾಜ ನಾವು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನಾವು ಸದೃಢ ಆದಾಗ ನಮ್ಮ ಸಮಾಜ ಬಲಿಷ್ಠಗೊಳ್ತದೆ. ಇದನ್ನೆಲ್ಲ ನಾವು ಫಸ್ಟ್ ಅರ್ಥಕೋಬೇಕು. ಅರ್ಥಕೊಂಡು ಈ ರೀತಿ ಸಮಾಜದಲ್ಲಿ ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗ ಭಾಗವಾಗಿದ್ರೆ ನಾವೆಲ್ಲ ಇನ್ನೊಂದಿಷ್ಟು ಮುಂದುವರಿಯುತ್ತೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಹಾಗೆ ದಯವಿಟ್ಟು ಹೊತ್ಕೊಂಡು ಈ ಕೆಲಸ ಮಾಡ್ತಾ ಇದೆ. ಬೇರೆ ಸಂದರ್ಭಗಳಲ್ಲಿ ನೀವು ಹೋದಂತಾಗ ಅದಕ್ಕೆ ಎಷ್ಟು ಕಷ್ಟ ಆಗ್ತವೆ. ಖತ್ನಾ ಕಾರ್ಯಕ್ರಮ ನೀವು ಬೇರೆ ಕಡೆ ಮಾಡಿಸ್ಬೇಕಾದ್ರೆ ಒಂದು ಸಂಘಟನೆ ಹದಿನಾಲ್ಕು ವರ್ಷದ ಸತತವಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ ಸಮಾಜಕ್ಕಾಗಿ, ಅವ್ರಿಗಾಗಿ ಅಲ್ಲ, ಸಮಾಜಕ್ಕಾಗಿ. ಹಳ್ಳಿಗಳಲ್ಲಿ ಬಹಳಷ್ಟು ಕುಟುಂಬಗಳು ಹೇಗಿದಾವಂದ್ರೆ ಖತ್ನಾ ಮಾಡ್ಕೊಳ್ಳಾರ್ದಂಗ ಲಗ್ನ ಆಗಿ ಹೋಗ್ಬಿಟ್ಟಾವ. ಇದು ಆಗ್ಬಾರ್ದು. ಖತನ ಅನ್ನೋದು ಪ್ರವಾದಿಗಳ ಒಂದು ಸುನ್ನತ್, ಅವರ ಒಂದು ಅನುಕರಣೆ. ಅದನ್ನು ಜೀವಂತವಾಗಿ ಈ ಒಂದು ಪ್ರಳಯ ಕಾಲದವರೆಗೆ ಭೂಮಿ ಮೇಲೆ ಇಡಬೇಕಾಗಿರ್ತಕ್ಕಂಥ ಕರ್ತವ್ಯ ಏನಾದ್ರೂ ಇದ್ದರೆ ಅದು ಮುಸ್ಲಿಮನ ಸಮಾಜದ ಮೇಲೆ. ಇದು ವೈಜ್ಞಾನಿಕವಾಗಿ ಕೂಡ ಮುಂದೆ ದಾಂಪತ್ಯ ಜೀವನದಲ್ಲಿ ಗೊತ್ತಾಗುತ್ತೆ. ಇವತ್ತು ಇಡೀ ದೇಶದಲ್ಲಿ ಸರ್ವೆ ಮಾಡ್ಲಿಕ್ಕಾಗಿ ಗೈನಿಕ್ ಅಂತ ಒಂದು ರೋಗ ಇದೆ, ವಿ ಡಿ ಆರ್ ಎಲ್ ಅಂತ ಅದಕ್ಕೆ ಗುಹೆ ರೋಗಗಳಂತ ಕನ್ನಡದಲ್ಲಿ ಅಂತಾರೆ. ಈ ಗುಹೆ ರೋಗಗಳನ್ನು ಮುಸ್ಲಿಮರಲ್ಲಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ ನಿಮ್ಗೆ. ಈ ಗೈನಿಕ್ ಡಿಸೀಸ್ ಅಂದ್ರೆ ಪೆನಸ್ನಲ್ಲಿ ಬರ್ತಕ್ಕಂಥ ಡಿಸೀಸ್ಗಳೇನಿದಾವೆ, ಮೂತ್ರ ಒಂದು ಜನನಾಂಗಕ್ಕೆ ಬರ್ತಕ್ಕಂಥ ಏನು ರೋಗಗಳಿದಾವೆ, ಅದು ಇಲ್ಲ. ಯಾಕೆ ಇಲ್ಲ ಅಂದ್ರೆ ಖತ್ನಾ ಮಾಡಿದಕ್ಕಾಗಿ. ಖತ್ನಾ ಮಾಡಿಸದೇ ಇದ್ರೆ ಏನಾಗುತ್ತೆ, ಆ ಮುಂದಿನ ಏನು ಚರ್ಮ ಇರ್ತದೆ ಅದರಲ್ಲಿ ಎಲ್ಲ ಹೊಲಸುಗಳು ಸೇರ್ಕೊಂಡ್ಬಿಡ್ತವೆ. ಮೂತ್ರ ವಿಸರ್ಜನೆ ಮಾಡಿರ್ತಕ್ಕಂಥ ಒಂದಿಷ್ಟು ಹನಿಗಳಲ್ಲಿ ಸೇರ್ಕೊಂತಾವೆ, ಸಂಭೋಗ ಮಾಡಬೇಕಿರ್ತಕ್ಕಂಥ ವೀರಾಣುಗಳಲ್ಲಿ ಸೇರ್ಕೊಂತಾವೆ. ಯಾರೆಲ್ಲ ಎಷ್ಟು ಹೊತ್ತು ಮಾಡ್ಕೊಂತಾರೋ ಗೊತ್ತಿಲ್ಲ. ಆದರೆ ಹದಿನಾಲ್ಕು ನೂರು ವರ್ಷಗಳ ಹಿಂದೆ ಇದನ್ನೆಲ್ಲ ಕಂಡುಹಿಡಿದು ಪ್ರವಾದಿಗಳು ಅದನ್ನು ಒಪ್ಪಿಸಿ.
ಈ ಸಮಾಜಕ್ಕೆ ಖತ್ನ ಮಾಡ್ತಕ್ಕಂಥ ನನ್ನೊಂದು ಸುನ್ನತ್ ಅಂತೇಳಿ ನನ್ನ ಅನುಕರಣೆ. ನಾನು ಮಾಡಿರ್ತಕ್ಕಂಥ ಈ ಕಾರ್ಯವನ್ನು ನೀವು ಮಾಡ್ತಾ ಇದ್ರೆ ಈ ಸಮಾಜಕ್ಕೆ ಒಳಿತಾಗ್ತದೆ, ಜಗತ್ತಿಗೂ ಒಳಿತಾಗುತ್ತೆ ಅಂತೇಳಿ. ಇದಕ್ಕಾಗಿ ಇದಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ನಾವು ಮೂರು ವರ್ಷ ಆರು ವರ್ಷ ಅಲ್ಲ, ನಲವತ್ತು ದಿವಸದ ಒಳಗಾಗಿ ಮಾಡ್ಬೇಕಾದ್ರೆ ಆ ಮಗು ಗೊತ್ತಾಗ್ಬಾರ್ದು ನಮಗೆ ಖತ್ನ ಮಾಡಿದಾರೆ ಅಂತೇಳಿ. ಈ ಜ್ಞಾನ ನಮಗಿದೆಯಾ? ನಲವತ್ತು ದಿವಸದ ದಿವಸ ಆದ್ಮೇಲೆ ಆ ನಲವತ್ತು ದಿವಸದ ಚಿಲ್ಲ ಒಳಗಾಗಿ ಆ ಖತ್ನ ಮಾಡಿಸ್ಬೇಕು. ಬಹಳಷ್ಟು ಕಡೆ ಮಾಡಿಸ್ತಾರೆ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಮೂರು ವರ್ಷ ಆಯ್ತು, ನಾಲ್ಕು ವರ್ಷ ಆದ್ಮೇಲೆ ಮಾಡಿಸ್ಬಿಟ್ರೆ ಇನ್ನೂ ಸಣ್ಣವಾದ ಇದಲ್ಲ, ನನಗೆ ಖತ್ನ ಆಗಿದೆ ಅಂತ ಆ ಮಗು ಗೊತ್ತಾಗ್ಬಾರ್ದು. ಆ ರೀತಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾಡ್ಬೇಕನ್ನೋದರ ಅವಶ್ಯಕತೆ ಇದೆ. ತಾವು ಅರ್ಥ ಮಾಡ್ಕೋಬೇಕು. ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥವು ಮದುವೆಗಿಂತ ಮುಂಚೆ ಒಂದು ಖತ್ನ ಆಗಿದೆ, ಇನ್ನೊಂದು ಆರು ತಿಂಗಳಿಗೆ ಒಂದು ಮದುವೆ ಇತ್ತು, ಆಗ ಹೋಗಿ ಖತ್ನ ಮಾಡ್ಸಾರೆ. ಮೇಜರ್ ಸರ್ಜರಿ ಆಗಿರ್ತದೆ, ಮೇಜರ್ ಸರ್ಜರಿ ದೊಡ್ಡ ಆಪರೇಷನ್ ಆಗ್ತದೆ, ಹಂಗೆ ಮಾಡಕ್ ಬರೋದಿಲ್ಲ. ಅಷ್ಟು ದೊಡ್ಡದಾದ್ಮೇಲೆ ನರಕ ಅವನಿಗೆ ಖತ್ನ ಮಾಡಿಸ್ಬೇಕಾದ್ರೆ ಅನಸ್ತೇಸಿಯಾ ಕೊಟ್ಟು ಮಾಡ್ಬೇಕಾಗ್ತದೆ. ಬಾಲ್ಯಾವಸ್ಥೆಯಲ್ಲಿ ಮಾಡಿದ್ರೆ ಅವನಿಗೆ ಗೊತ್ತೇ ಆಗೋದಿಲ್ಲ. ಇದರ ಪ್ರಾಮುಖ್ಯತೆಯನ್ನು ತಾವು ತಿಳ್ಕೋಬೇಕು. ಇದನ್ನು ಮಾಡ್ಬೇಕಾದ ಅವಶ್ಯಕತೆ ಬಹಳ ಇದೆ. ಅದರಿಂದ ಸಮಾಜದಲ್ಲಿ ಸ್ವಾಸ್ಥ್ಯ ಇರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ, ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಾಗ್ತದೆ. ಅದಕ್ಕಾಗಿ ತಾವೆಲ್ಲ ಗಮನ ಹರಿಸ್ಬೇಕು. ಇಲ್ಲದೆ ಇದ್ರೆ ನಿಮ್ ಕೆಲ್ಸಕ್ಕೆ ನೀವು ಬಂದೀವಿ, ನೀವು ಮಾಡ್ಕೊಂಡು ಹೋಗ್ಬಿಟ್ರೆ ಮುಂದವ್ರಿಗೆ ಏನ್ ದಾರಿ ಗೊತ್ತಾಗ್ಬೇಕು. ಎಚ್ ಕೆ ಜಿ ಎನ್ ಅಂತ ಒಂದು ಕಮಿಟಿ ಇದೆ ತಾವರೆಗೆರೆಯಲ್ಲಿ ಸುಮಾರು ಹದಿನಾಲ್ಕು ವರ್ಷದಿಂದ. ನಾನು ಬಹಳಷ್ಟು ಸಂಘಟನೆಗಳನ್ನು ನೋಡಿದ್ದೀನಿ, ಮೂರು ವರ್ಷ ಕಾಳಾಗೋಗ್ಬಿಡ್ತಾರೆ. ಮೂರೇ ವರ್ಷ ಬೇಕಾದಷ್ಟು ಕಾರ್ಯಕ್ರಮ ತಾವರೆಗೆರೆಗೆ ಯಾಕೆ ಮತ್ತೇನು ಬಹಳ ಹೇಳಬೇಕಾಗಿಲ್ಲ, ಮೂರು ವರ್ಷಕ್ಕೆ ಮುಚ್ಚೋಗ್ಬಿಟ್ಟ ಮಣ್ಣು ಹಾಕಿ. ಅದಕ್ಕೆ ಒಂದು ಸಂಘಟನೆ ಏನಾದರೂ ಸಮಾಜಕ್ಕೆ ಪೂರಕವಾಗಿರ್ಬೇಕು ವಿನಃ ಅದು ಮಾರಕ ಆಗ್ಬಾರ್ದು. ಸಮಾಜಕ್ಕೆ ಪೂರಕವಾಗಿರ್ಬೇಕಂದ್ರೆ ಇಂಥ ಕೆಲಸಗಳು ಮಾಡಬೇಕು, ಸಮಾಜಮುಖಿ ಕೆಲಸ ಮಾಡಬೇಕು, ಜನರಿಗೆ ಅದರಿಂದ ಒಳಿತಾಗ್ಬೇಕು, ಇದು ಸಂಘಟನೆಯ ಉದ್ದೇಶ ಆಗ್ಬೇಕು. ಅಂತ ಒಂದು ಸಂಘಟನೆ ಇವತ್ತು ಎಚ್ ಕೆ ಜಿ ಎನ್ ಕಮಿಟಿ ಮಾಡ್ತಾ ಇದೆ. ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಂತ ಇದ್ದೀನಿ. ಅವರಲ್ಲಿ ಒಂದು ಏನೆಲ್ಲ ವಿಚಾರಗಳಲ್ಲಿ ಭಿನ್ನತೆ ಇರ್ಬೋದು, ನನ್ನಲ್ಲಿ ವಿಚಾರಗಳ ಭಿನ್ನತೆ ಇರ್ಬೋದು, ಎಚ್ ಕೆ ಜಿ ಕಮಿಟಿಯಲ್ಲಿ ಭಿನ್ನತೆಗಳಿರ್ಬೋದು, ಆದರೆ ಸಮಾಜಮುಖಿ ಕೆಲಸ ಬಂದಾಗ ನಾವೆಲ್ಲ ಒಂದೇ. ಸಮಾಜಮುಖಿ ಕೆಲಸ ಬಂದಾಗ ನಾವೆಲ್ಲ ಒಂದೇ, ಇದರಲ್ಲಿ ಎರಡು ಮಾತಿಲ್ಲ. ನಾವೆಲ್ಲರೂ ಕೂಡ ಎಚ್ ಕೆ ಜಿ ಕಮಿಟಿ ಜೊತೆಗಿದ್ದೇವೆ. ನಿಮಗೆ ಆರ್ಥಿಕವಾಗಿ ಸಮಯ ತೆಗೆದು ನಿಮ್ಮ ಜೊತೆಗೆ ನಾವಿದ್ದೇವೆ, ಸತತವಾಗಿದ್ದೇವೆ, ನಿಮ್ಮೆಲ್ಲರಿಗೂ ಗೊತ್ತಿಯೂ ಕೂಡ ಇದೆ, ಈ ನಮ್ಮೆಲ್ಲ ಹಿರಿಯರು ಕೂಡ ಇದ್ದಾರೆ. ಹಾಗಾಗಿ ಯಶಸ್ವಿಯಾಗಿ ನಡೀಬೇಕು ಈ ಕಾರ್ಯಕ್ರಮ. ಸುಮಾರು ಇಪ್ಪತ್ತೈದು ವರ್ಷದ ಒಂದು ಸಿಲ್ವರ್ ಜುಬ್ಲಿ ಕೂಡ ಈ ಕಾರ್ಯಕ್ರಮ ಈ ಸಂಘಟನೆ ಮಾಡುತ್ತೆ. ಅದಕ್ಕಾಗಿ ನಿಮಗಾಗಿ ಮೊದಲನೇ ಮಾತು ನಿಮಗೆ ಅಲ್ಲಾನ.
ಆರ್ಥಿಕವಾಗಿ ಉಳಿದಿದ್ದೇವೆ. ನಾವು ಯಾವ ತರ ಖತ್ನ ಮಾಡಿಸುವ ಮುಖಾಂತರ ನಾವು ನಮ್ಮ ಶರೀರವನ್ನು, ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ನಾವು ಯತ್ನ ಮಾಡಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಕುಟುಂಬವೂ ಸಹ ಗಟ್ಟಿಗೊಳಿಸುವಂತ ಕೆಲಸ ನಮ್ಮದಾಗಬೇಕು. ಯಾವಾಗ ಒಂದು ಕುಟುಂಬ ಗಟ್ಟಿ ಆದಾಗ ಸಮಾಜ ಗಟ್ಟಿ ಆಗಲಿಕ್ಕೆ ಸಾಧ್ಯತೆ ಇದೆ. ಸಮಾಜ ಗಟ್ಟಿ ಆಗಬೇಕು. ಆ ಸಮಾಜ ಗಟ್ಟಿ ಆದರೆ ನಾವು ದೇಶ ಗಟ್ಟಿ ಆಗುತ್ತೇವೆ. ನಮ್ಮನ್ನು ಇವತ್ತು ನೋಡ್ತಾ ಇದ್ದೇವೆ. ಇವತ್ತು ನಮ್ಮ ಆಳುವ ಪಕ್ಷಗಳು ಯಾವುದೇ ಪಕ್ಷ ಆಗಿರ್ಬೋದು, ಅವರು ನಮ್ಮನ್ನು ಕೆಲವೊಬ್ರು ಕೆಲವೊಂದು ಪಕ್ಷ.
ಏನು ಮಾಡಿಬಿಟ್ಟಿದೆ ಅಂತಂದ್ರೆ, ನಾವು ಅವರಿಗೆ ವಿರೋಧ ಪಕ್ಷ ಕಾಣ್ತಾ ಇಲ್ಲ. ಅವ್ರ ವಿರೋಧ ಪಕ್ಷ ಯಾರಾದ್ರೂ ಮುಸ್ಲಿಮರು ಅಂತ ತಿಳ್ಕೊಂಡಿದ್ದಾರೆ. ದಯವಿಟ್ಟು ತಾವು ಆರ್ಥಿಕವಾಗಿ ಬೆಳೆಯಬೇಕು, ಸಾಮಾಜಿಕವಾಗಿ ಬೆಳೆಯಬೇಕು, ರಾಜಕೀಯವಾಗಿ ಮುಂದೆ ಬರುವಂತ ನಾವು ಮ- ಮಾಡುವ ಮುಖಾಂತರ ಈ ದೇಶ ಸೇವೆಯಲ್ಲಿ ನಾವು ಮುಂದೆ ಹೋಗ್ತದೆ. ಹಾಗಾಗಿ ತಾವು ಈ ದೇಶದ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ನಾವು ಇವತ್ತು ವಿದ್ಯಮಾನಗಳನ್ನು ನೋಡ್ಬೇಕು, ನಾವು ದೇಶದ ವಿದ್ಯಮಾನಗಳನ್ನು ನೋಡ್ಬೇಕು, ಪತ್ರಿಕೆ ನೋಡ್ಬೇಕು, ಟಿವಿಯನ್ನು ನೋಡ್ಬೇಕು. ಹಾಗೆ ನಾವೇನ್ ಮಾಡ್ಬೇಕು, ನಮ್ಮ ಕುಟುಂಬಕ್ಕೆ ಏನ್ ಮಾಡ್ಬೇಕು, ನಮ್ಮ ಸಮಾಜಕ್ಕೆ ಏನ್ ಮಾಡ್ಬೇಕು, ಅದೇ ರೀತಿಯಾಗಿ ನಾವು ದೇಶಕ್ಕಾಗಿ ಎಷ್ಟು ಸಮಯ ಕೊಡ್ಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಆಲೋಚನೆ ಮಾಡುವ ಮುಖಾಂತರ ನಾವು ಬದಲಾಗಬೇಕಾಗಿದೆ. ಬಂಧುಗಳೇ, ನಾನು ಇವತ್ತು ನಮ್ಮ ನಮ್ಮ ಆಸ್ತಿಗಳನ್ನು, ನಮ್ಮ ಸಂಸ್ಥೆಗಳನ್ನು ಇವತ್ತು ಮುಟುಕಾಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರು ಮತ್ತು ಸಮಾಜದ ಮುಖಂಡರು ಮತ್ತು ತಾವು ಒಗ್ಗೂಡುವಂತ ಒಂದು ಅವಶ್ಯಕತೆ ಇವತ್ತಿದೆ. ಒಗ್ಗೂಡುವ ಮುಖಾಂತರ ನಾವು ಈ ಬರುವಂತ ನಮ್ಮ ನಮ್ಮ ಸಮಸ್ಯೆಗಳಿದೆ, ನಮ್ಮನ್ನು ಯಾರು ಚಾಲೆಂಜ್ ಮಾಡ್ತಾ ಇದ್ದಾರೆ, ಒಗ್ಗೂಟ ಒಗ್ಗೂಟ ಒಗ್ಗೂಡಿಸುವ ಮುಖಾಂತರ ಅವರನ್ನು ವಿರೋಧಿಸಬೇಕಾಗಿದೆ, ಅನಿವಾರ್ಯವಾಗಿದೆ. ಇವತ್ತು ನಾವು ನಮ್ಮನ್ನು ಗುರುಸಿಕೊಳ್ಳುವುದು ಧರ್ಮದ ಆಧಾರದಲ್ಲಿ ಗುರುಸಿಕೊಳ್ಳುತ್ತದೆ. ಆ ಧರ್ಮದ ಚಿಹ್ನೆಗಳಾದಂತ ಮಸೀದಿ ಆಗಿರ್ಬೋದು, ದರ್ಗಾ ಆಗಿರ್ಬೋದು, ಕಬ್ರಸ್ತಾನ ಆಗಿರ್ಬೋದು, ಅದನ್ನು ಉಳಿಸುವಂತ ಜವಾಬ್ದಾರಿ ನಮ್ಮದಾಗಿದೆ. ಅದರ ಮೇಲೆ ರಾಜಕಾರಣ ಮಾಡುವಂತವರನ್ನು ಉತ್ತಮ ರೀತಿಯಲ್ಲಿ ನಾವು ಅವರನ್ನು ಉತ್ತರ ಕೊಡಬೇಕಾಗಿದೆ. ನಾವು ಯಾವ ಹಿಂಸೆಗೆ ಅವಕಾಶ ಕೊಡದೆ ನಾವು ನ್ಯಾಯಯುತವಾಗಿ ಹೋರಾಟ ಮಾಡುವ ಮುಖಾಂತರ, ನ್ಯಾಯಯುತವಾಗಿ ಪ್ರಶ್ನೆ ಮಾಡುವಂತ ಮುಖಾಂತರ ನಮ್ಮ ಸ- ನಮ್ಮ ಸಂಸ್ಥೆಗಳನ್ನು ಉಳಿಸುವಂತ ಬಹಳ ಅವಶ್ಯಕವಾಗಿದೆ. ಇವತ್ತು ನಮ್ಮಿಂದ ಆಗಿದೆ ಅದು. ಇವತ್ತು ಬಹಳ ಹೇಳ್ತಿದ್ದಾರೆ, ಆ ಸಂಸ್ಥೆಗಳ ಮೇಲೆ ನಮ್ಮ ಮುಖಂಡರೇ ಅದರ ಬಗ್ಗೆ ಏನಂತಂದ್ರೆ ಕಬ್ಜೆ ಮಾಡಿ ಕುಂತಿರುವಂತ ಸ್ಥಿತಿ ನಾವು ಕಣ್ಣಿಗೆ ನೋಡಿದಾಗ ಅದಕ್ಕೆ ಹೊಣೆಗಾರ ನಾವೇ. ನಮ್ಮನ್ನು ನಾವೇ ಪ್ರಶ್ನಿಸಬೇಕು. ನಮ್ಮ ಎಷ್ಟೋ ಮುಖಂಡರು ಪಟ್ಟಿ ಮಾಡಿ ಹೇಳ್ತಾ ಇದ್ದಾರೆ, ಇವರು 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 ಈ ಒಟ್ಟು ಆಸ್ತಿಗಳನ್ನು ಕಬಳಿಸಿದ್ದಾರೆ ಅಂತ ಹೇಳಿದಾಗ ಬಹಳ ನಮಗೆ ನೋವಾಗುತ್ತದೆ. ಹಾಗಾಗಿ ನಾವು ನಮಗೆ ಉಳಿದಂತ ಉಳಿದಂತ ಭೂಮಿ ಆಗಿರ್ಬೋದು, ಉಳಿದಂತ ಕಬಸ್ತಾನ ಆಗಿರ್ಬೋದು, ಉಳಿದಂತ ಸ್ಥಳವಾಗಿರ್ಬೋದು, ಅದನ್ನು ರಕ್ಷಿಸುವಂತ ಪ್ರಯತ್ನ ನಾವು ಮಾಡುವ ಮುಖಾಂತರ ಈ ಸಮಾಜವನ್ನು ಗಟ್ಟಿಗೊಳಿಸಬೇಕು. ಈ ಸಮಾಜ ಗಟ್ಟಿಗೊಳಿಸಬೇಕಾದ್ರೆ ಇಂಥ ಸಂಘಟನೆಗಳು, ಸಮುದಾಯದ ಒಗ್ಗಟ್ಟು ಬಹಳ ಅವಶ್ಯಕವಾಗಿದೆ. ಈ ಒಗ್ಗಟ್ಟು ಮಾಡುವ ಮುಖಾಂತರ ಸಮಾಜದ ಏಳಿಗೆಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ನಾವು ಪ್ರಯತ್ನಿಸೋಣ. ನೀವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಾವು ನಮಗೆ ಸಹಕರಿಸುತ್ತೇವೆ. ನಾವು ಮಾಡುವಂತ ಕಾರ್ಯಕ್ರಮ ಸಹಕರಿಸುವ ಮುಖಾಂತರ ಈ ದೇಶದ ಸಮಾಜದ ಏಳಿಗೆಗಾಗಿ ನಾವೆಲ್ಲ ಕೂಡಿ ಒಗ್ಗೂಡಿ ಕೆಲಸ ಮಾಡೋಣ ಅಂತೇಳಿ ನನಗೆ ಮಾತಾಡಿ ಅವಕಾಶ ಮಾಡಿಕೊಟ್ಟಂತೆ ಸಂಘ.